ಸಿಟಿ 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 ರವಿ ಏನಪ್ಪ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನಲ್ಲಿ ಮುನಿದು ಆಡಿಯೋನ ನಾವು ಡೆವಲಪ್ ಮಾಡಕ್ ಲೋ ಚೀಟಿ ಸ್ವಲ್ಪ ಚಿಕ್ಕಮಗ್ಳಿಂದ ಹೊರಗಡೆ ಬಾರೋ ಯಾವಾಗ ನೋಡಿದ್ರ ರಮೇಶ್ ಜಾರಕಿಹೊಳಿ ಸೇರ್ಕೊಂಡು ಪಾರ್ಟಿ ಮಾಡೋದ್ರ ಬಿಟ್ರೆ ದೊಡ್ಡ ವಿಚಾರ ಅಲ್ಲ ಹೊರಗಡೆ ಬಾರೋ ಅವನ ಡಿಫೆಂಡ್ ಮಾಡ್ಕಣಕ್ಕೆ ಯಾರೋ ಹೇಳ್ಕೊಟ್ಟಿದ್ವಿ ಪಾಯಿಂಟ್ ನ ಚೀಟಿ ರವಿ ಯಾರು ಹೇಳ್ಕೊಟ್ಟಿದ್ ಹಿಂಗ ಪಾಯಿಂಟ್ ನಾ ಏನೇ ಚೀಟಿ ರವಿ ಅಷ್ಟಾರು ಮಾತಾಡಿದ್ಯಲ್ಲ ಬಟ್ ಒಂದು ಮಾತು ವಕೀಲರ್ ಪರವಾಗಿ ಮಾತಾಡಿಲ್ವಲ್ಲೋ ಏ ಸಿಟಿ ಏ ಸಿಟಿ ರವಿ ಯಾವ ಸೀಮಾ ಒಕ್ಕಲಿಗವನೋ ನೀನು ಬರೀ ಪಾರ್ಟಿನ ಡಿಫೆಂಡ್ ಮಾಡ್ಕೊತಿಯಾ ನಿನ್ ಗುಮ್ಮದ್ರೆ ನಾವು ಬರೋದು ವಕೀಲಿಗರು ಅರ್ಥ ಮಾಡ್ಕ ಅಮಿತ್ ಶಾ ಬರ್ತಾನ ಬಿಜೆಪಿ ಬತ್ತಾರ ಸಂತೋಷ್ ಬರ್ತಾರ ಹ ಒಂದು ಓಡಿಲಿ ಸಿಟಿ ರವಿ ಹಾ ಏನಿದ್ರು ನೀನು ಅವನ ಜೊತೆ ಪಾರ್ಟಿ ಮಾಡಾಕ್ ರೆಡಿ ಸರಿ ನೀನು ಹಾ ಪಾರ್ಟಿ ಮಾಡಿ ಯಾವ್ದನ್ನ ಗಾಡಿ ಸಿಕ್ಕರಿ ಯಾರನ್ನ ಹತ್ತಿಸ್ಕೊಂಡು ಹೊಲ್ಟೋತಿಯಾ ಹಾ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಲ್ಲ ಅಂದ್ರೆ ಅದೆಲ್ಲ ಓಕೆ ಅಂತ ಹೋಗಲ್ಲೇ ಫಾರೆನ್ಸಿಕ್ ಲ್ಯಾಬ್ ಬಿಸಾಕಿದ್ದೀವಿ ಅದನ್ನೋಡ್ಕಂಬ ಅವನು ವಕೀಲರೇ ಬೇಕು ಅಂತಾನೆ ಅವನು ಆಗಿ ವಕೀಲನಾಗಿ ಚೀಟಿ ಹಿಂಗೆಲ್ಲ ಮಾಡಬೇಡ ಚೀಟಿ ಬೇಜಾರಾಗುತ್ತೆ ನೆಕ್ಸ್ಟ್ ಇವನು ಅರ ನಮ್ಮ ಅಶೋಕ ಅಶೋಕ ಜಗ್ಗೇಶ್ ಜೊತೆ ಜಾಸ್ತಿ ಆಯ್ತು ನಿಂದು ನಿಂದು ಜಗ್ಗೇಶ್ ಜಾಸ್ತಿ ಆಗಿದೆ ಹೇಳ್ಬಿಟ್ರೆ ಜನ ನಿಮ್ ಇಬ್ಬರು ಇಟ್ಟಾಡಿಸ್ತಾರೆ ನೀವಿಬ್ರು ಏನ್ ಡೀಲ್ ಮಾಡ್ತಾ ಇದ್ದೀರಾ ಅಂತ ಓಕೆ ಆಮೇಲೆ ಜಗ್ಗೇಶು ಹೊತ್ಕೊಂಡ್ಬಂದು ನಾನು ನಿಮ್ಗೆ ಅಂದ್ರು ಅಂತೆಲ್ಲ ಹೇಳಕ್ ಹೋಗ್ಬೇಡ ಜಗ್ಗೇಶೋ ನಿನ್ಗೆಲ್ಲ ನಾವು ಕೂಡ ನೋಡಿದ್ದೀವಿ ಆ ಡೈಲಾಗ್ ಏನಿದ್ರು ಫಿಲಮ್ ಸರಿ ಇಲ್ಲೆಲ್ಲಾ ವರ್ಕೌಟ್ ಆಗಲ್ಲ ಆ ಒಂದು ಮಾತಾಡಿಲ್ಲ ಇಬ್ರು ಒಕ್ಕಲಿಗರಾಗಿ ಜಗ್ಗೇಶು ಮತ್ತೆ ಯಾವ ಸೀಮೆ ಒಕ್ಕಲಿಗರೋ ನೀವು ಆ